ಮತ್ತೆ ನಾವೀಗ ಗುಂಡು ಹೆಗ್ಡೆಯವರು ಮತ್ತೆ ಯೋಗಿ ಅಣ್ಣ ಇವರಿಬ್ಬರು ಮಧ್ಯೆ ನಡೆದಂತಹ ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೀವಿ. ಗುಂಡು ಹೆಗ್ಡೆಯವರು ವಾತ, ಪಿತ್ತ, ಕಫ ಇದ್ರ ಬಗ್ಗೆ ಯೋಗಿ ಅಣ್ಣ ಹತ್ರ ಸ್ವಲ್ಪ ತಿಳ್ಕೊಂಡ್ರು. ಅದಾದ್ಮೇಲೆ ಅವರೊಂದು ಪ್ರಶ್ನೆ ಇಟ್ರು, ಹಾಗಾದ್ರೆ ನಮ್ಗೆಲ್ಲ ಕೆಲವು ರೋಗಗಳು ಬರುತ್ತವಲ್ಲ, ಈ ರೋಗಗಳು ಎಲ್ಲಿಂದ ಬರ್ತವೆ, ಅದು ಹೇಗ್ ಬರುತ್ತೆ, ಈ ರೀತಿಯಾಗಿ ಪ್ರಶ್ನೆ ಕೇಳಕ್ ಶುರು ಮಾಡಿದ್ರು. ಆಗ ಯೋಗಿ ಅಣ್ಣ ಸ್ವಲ್ಪ ವಿಸ್ತಾರವಾಗಿ ತಿಳಿಸಿದ್ರು. ನೋಡಪ್ಪ, 6 ಋತುಗಳಿದೆ, ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಶಿಶಿರ. 6 ರಸಗಳಿದ್ದಾವೆ. ಈ 6 ರಸಗಳಿದ್ದಾವಲ್ಲ, ಒಂದೊಂದು ಋತುವಿನಲ್ಲೂ ಕೆಲವೊಂದನ್ನ ತೆಗೆದುಕೊಳ್ಳೋದು ಸೂಕ್ತ. ಕೆಲವು ಋತುವಿನಲ್ಲಿ ಕೆಲವೊಂದನ್ನ ಸ್ವಲ್ಪ ಜಾಸ್ತಿ ತಿನ್ಬೋದು, ಕೆಲವೊಂದನ್ನ ಕಡಿಮೆ ತಿನ್ನುವುದನ್ನ ತಿಳ್ಕೋಬೇಕಾಗತ್ತೆ ಆಯುರ್ವೇದದ ಪ್ರಕಾರ. ಒಂದು ವೇಳೆ ಈ ರಸಗಳನ್ನೇನಾದ್ರೂ ನಾವು ಅತಿಯಾಗಿ ತಿಂದರೆ ಆಗ ರೋಗಗಳು ಉತ್ಪತ್ತಿ ಆಗ್ತವೆ. ನೋಡಿ, ಮೊದಲನೇದು ಸ್ವೀಟ್, ಮಧುರ ರಸ, ಬೆಲ್ಲ. ಆದ್ರೆ ಇವತ್ತು ಬೆಲ್ಲ ಯಾರು ತಿಂತಾನೆ ಇಲ್ಲ, ಎಲ್ಲ ಸಕ್ಕರೆ ತಿಂತಿದ್ದಾರೆ. ಅದು refined sugar, that is the original source of disease. ರೋಗದ ಎಲ್ಲ ರೋಗಗಳಿಗೆ ಇವತ್ತು ಮೂಲ ಕಾರಣ, ಯಾವ ವಿಶೇಷಕ್ಕೆ ಹೋಗಿ ಎಲ್ಲಿಗೆ ಹೋಗಿ ಸಕ್ಕರೆ ಒಂದು ದೊಡ್ಡ ಐಟಮ್ ಅನ್ನು ರೆಡಿ ಮಾಡಿ ಇಟ್ಬಿಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕಬ್ಬಿನ ಪದಾರ್ಥದಲ್ಲಿ ಎಲ್ಲಕ್ಕಿಂತ ಲಾಸ್ಟ್ 7ರಿಂದ 8 ಪದಾರ್ಥ ಬರುತ್ತೆ. ಆ 7 ಅಥವಾ 8ನೇ ಎಲ್ಲಕ್ಕಿಂತ ಲಾಸ್ಟು ಮತ್ತು ಕನಿಷ್ಠವಾದದ್ದು ಸಕ್ಕರೆ. ಗಮನದಲ್ಲಿರಲಿ. ಅದನ್ನು ಹೆಚ್ಚು ಬಳಸ್ತಾ ಇದ್ದೀರಾ ಅಂತಂದ್ರೆ, ಇಲ್ಲಿ ಬಳಸಿದ್ರೆ ಏನು ತೊಂದರೆ ಇಲ್ಲ, ಅದನ್ನೇ ನಿರಂತರವಾಗಿ ನಿಮ್ಮ ಆಹಾರದಲ್ಲಿ ಬಳಸ್ತಿದ್ದೀರಾ ಅಂದ್ರೆ ಅದು ಖಂಡಿತವಾಗಿ ಒಂದು ರೋಗಕ್ಕೆ ಕಾರಣ ಆಗುತ್ತೆ. ಹಾಗೆ ಈ ಸಿಹಿ ಅನ್ನೋದು ಇನ್ನು ಬೇರೆ ಬೇರೆ ಕಡೆನೂ ಸಿಗುತ್ತೆ. ಆ ಸಿಹಿಯನ್ನ ಜಾಸ್ತಿ ತಿಂದ್ರೆ ಏನಾಗುತ್ತೆ? ಆಗ ರೋಗ ಬರುತ್ತೆ. ಒಬೆಸಿಟಿ, ಲೆಥಾರ್ಜಿ ಆಗ್ತಾ ಇದೆಯಾ, ಗೊತ್ತಾಗ್ತಾ ಇದೆಯಾ? ಯಾರು ತುಂಬಾ ದಪ್ಪ ಆಗ್ತಾ ಇರ್ತಾರೆ ಮತ್ತು ಯಾರಿಗೆ ಆಲಸಿತನ ಜಾಸ್ತಿ ಬರುತ್ತೆ, ಅದು ಕಫದಿಂದಾನೆ. ಆ ಮಧುರ ರಸ ಕಫವನ್ನು ಜಾಸ್ತಿ ಮಾಡುತ್ತೆ ಅಲ್ವಾ? ನೋಡಿ, ಅದು ಹಾರ್ಟ್ ಪ್ರಾಬ್ಲಮ್ಗೂ ಕಾರಣ ಆಗ್ಬೋದು, ಕೋಲ್ಡ್ ಮತ್ತೆ ಕಫ್. ಈಗ ನೋಡಿ, ಇವತ್ತಿನ ವಿಶೇಷ ಸೆಷನ್ ಅಲ್ಲಿ ನನಗೆ ಒಂದು ಸ್ವಲ್ಪ ಕೋಲ್ಡ್ ಆಗಿದೆ. ಇದಕ್ಕೆ ಕಾರಣ ಏನು? ಹಿಂದಿನ ಋತುವಿನಲ್ಲಿ ಈ ಮಧುರ ರಸವನ್ನ ತಗೊಂಡಿದ್ದಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅದು ಶೇಖರಣೆಯಾಗಿ ಕಫ ಆಗ್ತದೆ. ವಸಂತ ಋತು ಹತ್ರ ಬರುವಾಗ ಆ ಕಫ ವ್ಯಕ್ತವಾಗ್ತದೆ ಅಂತ ಆಯುರ್ವೇದ ಹೇಳುತ್ತೆ. ಇದು ಸಹಜ ಪ್ರತಿಕ್ರಿಯೆ ಶರೀರದ್ದು. ಆ ಸಹಜ ಪ್ರತಿಕ್ರಿಯೆ ಈಗ ನಾನು ನನ್ನಲ್ಲಿ ನೋಡ್ತಾ ಇದ್ದೇನೆ. ಈಗಾಗಲೇ ಚಳಿಗಾಲ ಮುಗಿತಾ ಇದೆ. ಇವತ್ತಿನ ವಿಡಿಯೋ ಮಾಡೋ ಸಂದರ್ಭದಲ್ಲಿ ಬೇಸಿಗೆ ಆರಂಭ ಆಗ್ತಾ ಇದೆ. ಆ ಕಫ ಇಲ್ಲಿ ವ್ಯಕ್ತ ಆಗಿದೆ, ಅದು ಬಿಟ್ಟು ಹೋಗುತ್ತೆ ತೀರಾ ಸಹಜವಾಗಿ. ಆದ್ರೆ ನೀವು ಯಾವಾಗ ಇದನ್ನ ತೀರಾ ಜಾಸ್ತಿ ತಿನ್ನೋಕೆ ಶುರು ಮಾಡಿರ್ತೀರಾ, ಅದು ಈ ತರದ ಪ್ರಾಬ್ಲಮ್ ಅನ್ನ ಹುಟ್ಟಾಕತ್ತೆ. ಇನ್ನು ಆಮ್ಲರಸ, ಇದನ್ನ ಜಾಸ್ತಿ ತಿಂದ್ರೆ ಏನಾಗುತ್ತೆ? ಟೊಮೆಟೊ ಆಗಿರ್ಬೋದು, ನಿಂಬು ಆಗಿರ್ಬೋದು, ಹುಣಸೆ ಹಣ್ಣು ಆಗಿರ್ಬೋದು, ಇನ್ನು ತುಂಬಾ ಇದೆ ಆಮ್ಲರಸ ಹೇಳಕ್ ಹೊರಟ್ರೆ. ಆಮ್ಲ ಅಂತಂದ್ರೆ ನೆಲ್ಲಿಕಾಯಿ ಅಲ್ವಾ, ಅದನ್ನು ಸೇರಿಸ್ಬೋದು. ಈ ಒಂದು ರಸ ಜಾಸ್ತಿ ತಿನ್ನಕ್ ಶುರು ಮಾಡಿದ್ರೆ ಆಗ ಕೆಲವು ವಿಶೇಷ ಏನೇನೋ ರೋಗಗಳು ಕಾಣಿಸೋದು ಶುರು ಆಗುತ್ತೆ. ಅದೇನು, ತುಟಿ ಎಲ್ಲ ಒಡೆಯುತ್ತೆ, ಅಲ್ಲೆಲ್ಲ ಒಂದು ರೀತಿಯ ಟಾಕ್ಸಿನ್ಸ್ ಅಲ್ಲಿ ಉತ್ಪತ್ತಿಯಾಗಿ ಶುರುವಾಗುತ್ತೆ. ಗಂಟ್ಲಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ ಆಮ್ಲರಸದಿಂದ. ಒಂದ್ ರೀತಿಯಲ್ಲಿ ಇದು ಕೂಡ ಕಫನ ಜಾಸ್ತಿ ಮಾಡುತ್ತೆ. ಆಮೇಲೆ ಮುಖದ ಮೇಲೆ ಬರತಕ್ಕಂತಹ ಎಷ್ಟೊಂದು ತೊಂದರೆಗಳಿದೆಯಲ್ಲ, ಈ ಆಮ್ಲರಸದ ವಿಪರೀತ ಸೇವನೆಯಿಂದ ಬರುತ್ತೆ. ಈಗ ಅಂತ ರಸಗಳನ್ನ ನೀವು ಎಲ್ಲೆಲ್ಲಿ ತಗೋತಾ ಇದ್ದೀರಾ, ನಾ ಅದನ್ನ ಲಿಸ್ಟ್ ಮಾಡಿ ನಿಮಗೆ ತೋರ್ಸೋಕ್ ಹೋದ್ರೆ ಕೋಕಾ ಕೋಲಾ, ಪೆಪ್ಸಿ ಎಕ್ಸೆಟ್ರಾ ಇನ್ನೊಂದೆಲ್ಲ ತಗೋತಿರಲ್ಲ, ಅಲ್ಲೆಲ್ಲ ಕೂಡ ಈ ತರದ ರಸವೇ ಜಾಸ್ತಿ, ಆಸಿಡಿಕ್ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಆಗ್ತಿದೆಯಾ? ಯಾರು ಎರೇಟೆಡ್ ಡ್ರಿಂಕ್ಸ್ ತಗೋತಿದ್ದೀರಾ, Pepsi, Coca Cola, Thums Up etcetera, ತುಂಬಾ ದೊಡ್ಡ ಲಿಸ್ಟ್ ಇದೆ ಅಲ್ವಾ, ಅದನ್ನೆಲ್ಲ ಪದೇ ಪದೇ ಯಾರು ತಗೋತಿದ್ದೀರಾ, ಆಸಿಡಿಟಿ, ಆಸಿಡಿಕ್ ಪ್ರಾಪರ್ಟಿ ಅದು ಜಾಸ್ತಿ ಆಗತ್ತೆ, ಎಲ್ಲ ತರದ ಕಾಯಿಲೆಗಳು ಬರುತ್ತೆ. ಆಸಿಡಿಟಿ ಅಂತೂ ಕಾಮನ್. ಎಕ್ಸೆಸಿವ್ ಥರ್ಸ್ಟ್, ಇಂಡೈಜೆಷನ್, ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಗಂಟ್ಲಲ್ಲಿ ಒಂದು ರೀತಿಯ ತೊಂದರೆ ಶುರುವಾಗ್ತದೆ. ಹಾರ್ಟ್, ಚೆಸ್ಟ್ ಸಂಬಂಧಪಟ್ಟ ಹಾಗೇನೆ, ಹಾರ್ಟ್ ಸಂಬಂಧಪಟ್ಟ ಹಾಗೇನೆ ಇವೆಲ್ಲವೂ ಕೂಡ ಆಮ್ಲರಸವನ್ನು ಜಾಸ್ತಿಯಾಗಿ ತಗೊಳ್ಳೋದ್ರಿಂದ ಬರುತ್ತೆ. ಇದನ್ನೇ ನಾವು ಇವತ್ತು ಜಾಸ್ತಿ ಮಾಡ್ತಾ ಇದ್ದೀವಿ. ಏನ್ ಮಾಡ್ತಿದ್ದೀವಿ ಅಂದ್ರೆ ಅತಿಯಾಗಿ ಈ ಡ್ರಿಂಕ್ಸ್ಗಳನ್ನ ತಗೋತಾ ಇದೀವಿ ಬೇರೆ ಬೇರೆ ರೀತಿ. ಮತ್ತೆ ಎಲ್ಲ ಟಾಕ್ಸಿನ್ಸು ಈ ತರ ಆಮ್ಲವಾಗಿ ಅಲ್ಲಿ ಶೇಖರಣೆ ಆಗ್ತಾ ಇರುತ್ತೆ, ಅತಿಯಾದ ಆಮ್ಲವಾಗಿ. ಅದಕ್ಕೆ ಇವತ್ತು ಹೆಚ್ಚಿನ ಜನ ಆಸಿಡಿಕ್ ಜಾಸ್ತಿ ತಗೊಳ್ತಿರೋದ್ರಿಂದಾನೇ ಅವರಿಗೆ ರೋಗಗಳು ಜಾಸ್ತಿ ಆಗ್ತಾ ಇದೆ. ಹೌದಾ? ಹೆಚ್ಚು ದಿನ ಫ್ರಿಡ್ಜಲ್ಲಿ ಇಟ್ಟಿದ್ದು ಅಥವಾ ಇನ್ನು ಬೇರೆ ಬೇರೆ, ನೀವು ಯಾವುದೇ ವಿಶೇಷಕ್ಕೆ ಹೋಗಿ ನೋಡಿ, ಅಲ್ಲಿ ಈ ಆಮ್ಲವನ್ನು ಹೆಚ್ಚು ಮಾಡುವಂಥದ್ದು ಇರುತ್ತೆ. ಇನ್ನು ಸಾಲ್ಟ್, ಲವಣ ರಸ, ಈ ಥರದ್ದೆಲ್ಲ ಕರೆದಿದ್ರಲ್ಲೆಲ್ಲ ಈ ಲವಣ ರಸ ಇದ್ದಿರ್ಬೋದು, ರೈಟ್? ಸೊ ಇದನ್ನ ಅಂದ್ರೆ ಉಪ್ಪು, ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪು ಇರುತ್ತದೆ. ಗಮನಿಸಿ, ಮಾರ್ಕೆಟ್ ಅಲ್ಲಿ ಯಾವುದೇ ಅಂಗಡಿಗೆ ಹೋಗಿ ಅತಿ ಹೆಚ್ಚು ಉಪ್ಪನ್ನ ಸುರಿದಿರ್ತಾರೆ. ಹೆಚ್ಚು ದಿವಸ ಇಡ್ಬೇಕಲ್ವಾ, ಉಪ್ಪನ್ನು ಸುರಿದು ಬಿಟ್ಟಿರ್ತಾರೆ. ಆ ಏನದು ಬಾಯ್ಲ್ ಮಾಡಿರುವಂತಹ, ಕರ್ದಿರುವಂತಹ ಐಟಮ್ ಮೇಲೆ ಅತಿ ಹೆಚ್ಚು ಉಪ್ಪನ್ನ ಈ ರೀತಿ ಸೇವನೆ ಮಾಡ್ತಿರೋದೇನೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ ಕಾರಣ. ನಿಮ್ಮ ರಕ್ತನ ಥಿಕ್ ಮಾಡ್ತಿದೆ, ದಪ್ಪ ಜಾಸ್ತಿ ಮಾಡ್ತಾ ಇದೆ. ಈ ಕಾರಣದಿಂದ ಇವತ್ತು ಹೆಚ್ಚಿನ ಜನಕ್ಕೆ ಹೈ BP, hyper tension ಬರಕ್ ಶುರುವಾಗಿದೆ.
ಚರ್ಮದ ಪ್ರಾಬ್ಲಮ್ಸ್ ಅಲ್ಲಿಂದ ಶುರುವಾಗ್ತಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಣ್ಣೆಲಿ ಕರೆದಿದ್ದು ವಿಶೇಷವಾಗಿ ಹಪ್ಪಳ, ಸಂಡಿಗೆ, ಚಿಪ್ಸು, ಅದು ಇದು, ಆ ಏನೇನ್ ಚುರುಮುರಿ ಇದೆಯೋ ಎಲ್ಲಾನು ಮಾರ್ಕೆಟಿಂದನೂ ತಗೋತಿದ್ದೀರಾ. ಚೆನ್ನಾಗಿ ಉಪ್ಪು ಸುರಿದಿಟ್ಟಿರೋದನ್ನ ತಂದು ಸ್ವಾಹ ಮಾಡ್ತಾ ಇದ್ದೀರಾ. ಇದು ಗುಂಡು ಹೆಗ್ಡೆಯವರೇ ತುಂಬಾ ಕಾಯಿಲೆಗಳಿಗೆ ಮೇನ್ ಕಾರಣ ಆಗ್ಬೋದಾ? Baldness, induce water retention and oedema, ಅದಕ್ಕೂ ಕೂಡ ಇದು ಕಾರಣ ಆಗ್ಬಿಡುತ್ತೆ. ಹೌದಾ? ಮುಂದಕ್ಕೆ ಹೋಗೋಣ. ಇನ್ನು ಇದನ್ನ ತಿಕ್ತರಸ ಅಂತ ಕರಿತೀವಿ, ಹೆಚ್ಚು ಕಹಿ ಇರತಕ್ಕಂಥದ್ದು. ಇದು ಒಂದು ರೀತಿಲಿ ಆರೋಗ್ಯಕ್ಕೆ ಒಳ್ಳೆಯದು, ಆದ್ರೂ ಕೂಡ ಅದು ಜಾಸ್ತಿ ಆದಾಗ ಕೆಲವು ತೊಂದರೆಗಳು ಹುಟ್ಕೊಳ್ಳುತ್ತೆ. ಇದನ್ನ ಔಷಧವಾಗಿ ಹೆಚ್ಚು ನಾವು ಬಳಸ್ತೇವೆ. ಅರಿಶಿನ ಆಗಿರಬಹುದು, ಕರೇಲ ಆಗಿರಬಹುದು, ಹಾಗಲಕಾಯಿ, ಇನ್ನು ಮಿಕ್ಕದಂತಹದ್ದಲ್ಲಿ ದೊಡ್ಡ ಲಿಸ್ಟ್ ಮುಂದೆ ಕಾಣಿಸ್ತಾ ಇದೆ, ಜೀರಿಗೆ ಆಗಿರಬಹುದು. ಇದು ಒಂದು ವೇಳೆ ಜಾಸ್ತಿ ಆದ್ರೆ ಇದು ವಾತನ ಜಾಸ್ತಿ ಮಾಡ್ಬಿಡುತ್ತೆ. ವಾತ ಜಾಸ್ತಿ ಆದಾಗ ಚಿತ್ರ ವಿಚಿತ್ರ ಕಾಯಿಲೆಗಳು ಬರುತ್ತೆ, ಅದರಿಂದನೇ ಹೆಚ್ಚಿನ ಕಾಯಿಲೆಗಳು ಬರೋದು. ರಫ್ನೆಸ್ಸು, ಹಾಗೆ ವೇಟ್ ಲಾಸ್ ಆಗೋದು, ವೀಕ್ನೆಸ್ ಆಗೋದು. ಕಹಿನ ಹೆಚ್ಚಿನ ಜನ ಜಾಸ್ತಿ ತಿನ್ನೋದಿಲ್ಲ, ಬೇರೆ ಕಾರಣದಿಂದ ವಾತ ಜಾಸ್ತಿ ಆಗುತ್ತೆ ತುಂಬಾ ಜನಕ್ಕೆ. ಎನಿವೆ, ಈ ರಸ ಜಾಸ್ತಿ ಆಗೋದ್ರಿಂದ ಹೀಗೆ ತೊಂದರೆ. ಪಂಜೆಂಟ್ ಆಯ್ತಾ, ಇದು ಸ್ವಲ್ಪ ಖಾರ ಇರುತ್ತಲ್ಲ, ಕಟು ರಸ ಅಂತೀವಲ್ಲ, ಬೆಳ್ಳುಳ್ಳಿ, ಈ ಮೆಣಸಿನಕಾಯಿ, ಈರುಳ್ಳಿ, ಇವುಗಳನ್ನ ಔಷಧವಾಗಿ ಮಾತ್ರ ಬಳಸಿದ್ರೆ ಯೋಗಿಗೆ ಸೂಕ್ತ.
ವೇಟ್ ಲಾಸ್ ಆಗೋದು, ವೀಕ್ನೆಸ್ ಆಗೋದು, ಹೆಚ್ಚಿನ ಜನ ಜಾಸ್ತಿ ಬೇರೆ ಕಾರಣದಿಂದ ವಾತ ಜಾಸ್ತಿ ಆಗುತ್ತೆ ತುಂಬಾ ಜನ. ಎನಿವೆ,
ಯಾಕಂದ್ರೆ ಯೋಗಿ ಅಣ್ಣ ಮಾತಾಡ್ತಾ ಇರೋದು ನೋಡಿ ಗುಂಡು ಹೆಗ್ಡೆವ್ರೆ, ಈ ಯೋಗಿ ಆಗ್ಬೇಕು ಅಂತಂದ್ರೆ 4 ಐಟಮ್ ಬಿಡ್ಬೇಕು.
ಪಂಜೆಂಟ್ ಸ್ವಲ್ಪ ಖಾರ ಇರುತ್ತಲ್ಲ, ಕಟು ರಸ
ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಅತಿ ಹೆಚ್ಚಿನ ಖಾರ ಇರತಕ್ಕಂತಹ ಮೆಣಸು, ಇದನ್ನ ಬಿಟ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪ ತಗೊಂಡ್ರೆ ತೊಂದರೆ ಇಲ್ಲ. ಮಂತ್ಲಿ ಒನ್ಸ್ ಎಲ್ಲಾದ್ರೂ ಈರುಳ್ಳಿನೋ ಬೆಳ್ಳುಳ್ಳಿನೋ ತಗೊಂಡ್ರೆ ಅದು ಔಷಧೀಯವಾಗಿ ಶರೀರಕ್ಕೆ ಕೆಲಸ ಮಾಡುತ್ತೆ. ಪ್ರತಿನಿತ್ಯದ ಆಹಾರದಲ್ಲಿ ವಾರದಲ್ಲಿ 4 ದಿವಸ ಇದೇ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ನೀವು ತಿಂದು ಪ್ರಾಣಾಯಾಮವನ್ನ ಮಾಡಿದ್ ಹೌದಾದ್ರೆ ಸುಟ್ಟೋಗ್ತೀರಾ. ನಿಮಗೆ ಡಾಕ್ಟ್ರಿಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಕಾಯಿಲೆಗಳೆಲ್ಲ ಬರ್ಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಅಡ್ವಾನ್ಸ್ ಯೋಗಿ ಯಾರು ಪ್ರಾಣಾಯಾಮವನ್ನ 1 ತಾಸು 1.5 ಗಂಟೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಅತಿ ಹೆಚ್ಚಿನ ಖಾರ ನಿಷಿದ್ಧ.
ನಿಮಗೆ
ಅರ್ಥ ಆಗ್ತಿದ್ದಿರ್ಬೋದು. ಆ ಪ್ರಾಣಾಯಾಮನ ಅಷ್ಟು ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಟೂ ಮಚ್ ಆಫ್ ಕಟು ರಸ, ಇದು ಏನ್ ಮಾಡುತ್ತೆ ನೋಡಿ, ಪಿತ್ತ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ಸುಟ್ಟು ಹೋಗ್ತಿದ್ದೀರಾ ಅಂತ ನಾನು ಸರಳ ಭಾಷೆಯಲ್ಲಿ ಹೇಳಿದೆ. ಇದೆಯಾ ಫೈಂಟಿಂಗ್, ಹಾರ್ಟ್ ಬರ್ನ್, ಚೋಕಿಂಗ್, ಇದೆಲ್ಲ ಹೆಚ್ಚಿನದಾಗಿ ಹೊಟ್ಟೆ ಪ್ರಾಬ್ಲಮ್ ಶುರುವಾಗುತ್ತೆ. ಗಿಡಿನೆಸ್, ಇನ್ಸೋಮ್ನಿಯಾ, ಬೇರೆ ಬೇರೆ ನೋವು, ಇವೆಲ್ಲ ಇಲ್ಲಿಂದ ಶುರುವಾಗುತ್ತೆ. ಆಯ್ತಾ?
ಪಿತ್ತ ಜಾಸ್ತಿ ಮಾಡುತ್ತೆ.
ಇವತ್ತು ಅದನ್ನು ಹೆಚ್ಚು ತಿಂತಾ ಇದ್ದಾರೆ.
ಸರಳ ಭಾಷೆಯಲ್ಲಿ
ಈಗ ಈರುಳ್ಳಿ ಬೆಳೆಯೋ ಜಾಗದಲ್ಲಿ ಏನ್ ಮಾಡೋದು ಸರ್? ನೋಡಿ, ಈರುಳ್ಳಿ ಬೆಳೆಯೋ ಜಾಗದಲ್ಲಿ ಯಾರಾದ್ರೂ ಬಿಸಿಲಿನಲ್ಲಿ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಿದ್ದಾರೆ, ಅವರು ಈರುಳ್ಳಿನ ಬೆಳ್ಳುಳ್ಳಿನ ಆಹಾರದಲ್ಲಿ ಬಳಸೋದ್ರೆ ತೊಂದರೆ ಆಗಲ್ಲ.
ಒಬ್ಬ ಯೋಗಿಗೆ ಖಂಡಿತವಾಗಿಯೂ ತೊಂದರೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಲೈಫಲ್ಲಿ ಏನ್ ಮಾಡಕ್ ಹೊರಟಿದ್ದೀರಾ, ನೀವು ನೆರಳಿನ ಕೆಳಗೆ ಹೆಚ್ಚು ಕೆಲಸ ಮಾಡ್ತಾ ಇದ್ದೀರೋ ಅಥವಾ ಸುಟ್ಟು ಉರ್ದೋಗೋ ಬಿಸಿಲಲ್ಲಿ ನೀವು ಮಣ್ಣಿನ ಕೆಲಸನೋ ಕಲ್ಲಿನ ಕೆಲಸನೋ ಇನ್ಯಾವುದೋ ಸುಟ್ಟು ಉರ್ದೋಗೋ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇದ್ರೆ ಆಗ ನೀವು ಆ ಈರುಳ್ಳಿ ಬೆಳ್ಳುಳ್ಳಿನ ಡೈಜೆಸ್ಟ್ ಮಾಡ್ಕೋಬಹುದು. ಅದು ಬೆಳೆಯೋ ಜಾಗನೂ ಅಂಥದ್ದೇ ಆಗಿರುತ್ತೆ, ಗಮನಿಸಿ. ಆ ಜಾಗದಲ್ಲಿ ಅದನ್ನ ತಿಂತಾರೆ. ಅದರ್ವೈಸ್ ಸುಮ್ಮನೆ ರುಚಿಗೋಸ್ಕರ ಅದನ್ನ ಜಾಸ್ತಿ ಹಾಕೊಂಡು ತಿನ್ನೋದ್ರಿಂದ ಒಬ್ಬ ಯೋಗಿಯ ಎಲ್ಲವೂ ಡಿಸ್ಟರ್ಬ್ ಆಗುತ್ತೆ. ಆತನ ದಿನಚರಿ ಆಗಲಿ, ಆತನ ಮೆಂಟಲ್ ಸ್ಟೇಟ್ ಆಗಲಿ, ಇವೆಲ್ಲವೂ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಆದ್ರಿಂದ ಯಾರು AC ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದೀರಾ, ಬಿಸಿಲಿಗೆ ಹೋಗೋದೇ ಇಲ್ಲ, ಹೆಚ್ಚಿನದಾಗಿ ನೆರಳಲ್ಲೇ ಇರ್ತಿದ್ದೀರಾ, ಅಂಥವ್ರು ಎಲ್ಲೋ ತಿಂಗಳಿಗೆ ಒಂದ್ಸರ್ತಿ ಅದನ್ನು ಬಳಸಿದ್ರೆ ಒಳ್ಳೇದು. ಕಟು ರಸ, ಕಷಾಯ ರಸ, ಆಸ್ಟ್ರಿಂಜೆಂಟ್ ಇಲ್ಲಿ ನೋಡ್ತಿದ್ದೀವಿ. ಇದು ಕೂಲಿಂಗ್, ಡ್ರೈಯಿಂಗ್, ಹೆವಿ ಎಲ್ಲ ಇರ್ತಕ್ಕಂಥ ಪ್ರಾಪರ್ಟಿ ಇರ್ತಕ್ಕಂಥದ್ದು, ಪಿತ್ತನ ಕಮ್ಮಿ ಮಾಡುತ್ತೆ. ಆದ್ರೆ ಇದು ಗೇರಣ್ಣಲ್ಲಿ, ದಾಳಿಂಬೆಯಲ್ಲಿ ಇದ್ರಲ್ಲೆಲ್ಲ ಇರುತ್ತೆ. ಬಟ್ ಏನು ಗೊತ್ತಾ, ಇದನ್ನೇನಾದ್ರೂ ಜಾಸ್ತಿ ಸೇವನೆ ಮಾಡಿದ್ರೆ, ಕಷಾಯ ರಸವನ್ನ ಹೆಚ್ಚಿನ ಸೇವನೆ ಮಾಡಿದಾಗ ಮೌತ್ ಡ್ರೈನೆಸ್, ಒಣಗೋದು, ಮಾತಾಡೋದಕ್ಕೆ ತೊಂದರೆ ಆಗೋದು, ಆಮೇಲೆ ಕಾನ್ಸ್ಟಿಪೇಷನ್, ಸರಿಯಾಗಿ ಆಹಾರ ಜೀರ್ಣ ಆಗದೆ ಇರೋದು, ಇದೆಲ್ಲವೂ ಶುರುವಾಗುತ್ತೆ. ಇದಿಷ್ಟು ಷಡ್ರಸಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ, ಯಾವುದಾದ್ರೂ ಒಂದನ್ನು ಮಿತಿಮೀರಿ ಸೇವನೆ ಮಾಡೋದ್ರಿಂದ ಬರುವಂತಹ ರೋಗ. ಆದ್ರೆ ಇನ್ನೊಂದು ದೃಷ್ಟಿಯಿಂದನೂ ರೋಗನ ನಾವು ಹೇಳ್ತಾ ಬರ್ಬೋದು. ವಾತ ಇಂಬ್ಯಾಲೆನ್ಸ್, ವಾತ ಶರೀರದಲ್ಲಿ ಬ್ಯಾಲೆನ್ಸ್ ಕಳ್ಕೊಂಡಾಗ ಅದು ಬರೀ ಆಹಾರದ ಅಂದ್ರೆ ತಿನ್ನುವ ಆಹಾರದಿಂದ ಒಂದೇ ಇಲ್ಲ, ನಮ್ಮ ದಿನಚರ್ಯ ಋತುಚರ್ಯೆಯಿಂದಲೂ ಈ ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ನಾವು ಸರಿಯಾದ ಕ್ರಮಬದ್ಧವಾದ ಜೀವನ ಶೈಲಿನ ಇಟ್ಕೊಳ್ಳದಿದ್ರೂ ಕೂಡ ಈ ವಾತ ಇಂಬ್ಯಾಲೆನ್ಸ್ ಆಗುತ್ತೆ. ಅದನ್ನೇ ನಾವು ಮುಂದಿನ ಎಪಿಸೋಡ್ ನೋಡೋಣ, ದಿನಚರ್ಯ ಅಂದ್ರೆ ಏನು, ಋತುಚರ್ಯ ಅಂದ್ರೆ ಏನು ಅಂತ. ಎನಿವೆ ನೋಡಿ, ಗಮನಿಸಿ, ಯಾವಾಗ ಅತಿ ಹೆಚ್ಚು ಆಕ್ಟಿವಿಟಿ ಮಾಡ್ತೀರಾ, ಮೊಬೈಲ್ ಫೋನಲ್ಲಿ ಇರ್ತೀರಾ, ಮಳೆಗಾಲದಲ್ಲಿ ಇಂಥ ಟೈಮಲ್ಲೆಲ್ಲ ವಾತ ಇಂಬ್ಯಾಲೆನ್ಸ್ ಆಗುತ್ತೆ. ಅಲ್ಲಿ ದಿನಚರಿಯನ್ನ ಋತುಚರಿಯನ್ನ ಸರಿಯಾಗಿ ಪಾಲಿಸದೇ ಇದ್ರೆ ಆಗತ್ತೆ. ಈ ರೀತಿ ವಾತ ಇಂಬ್ಯಾಲೆನ್ಸ್ ಆದಾಗ ನಿಮ್ಮ ಚರ್ಮದಲ್ಲಿ ಡ್ರೈನೆಸ್ ಬರೋದು, ವಾತ ಇಂಬ್ಯಾಲೆನ್ಸ್ ಅಂದ್ರೆ ವಾತ ಜಾಸ್ತಿ ಆಗ್ಬಿಡೋದು, ಕಾನ್ಸ್ಟಿಪೇಷನ್, ಸರಿಯಾಗಿ ಆಹಾರ ಜೀರ್ಣ ಆಗಿರೋದು, ಜೀರ್ಣ ಆಗದೆ ಇರೋದು, ಶರೀರದಲ್ಲಿ ನೋವು ಅಲ್ವಾ, ವೀಕ್ನೆಸ್. ನೀವು ಗಮನಿಸಿ, ವಯಸ್ಸಾದವರಿಗೆ ಇದು ಹೆಚ್ಚು ಕಾಣಿಸ್ತಿರುತ್ತೆ. ಯಾಕೆಂದ್ರೆ ವಯಸ್ಸಾದವರಲ್ಲಿ ವಾತ ಜಾಸ್ತಿ ಆಗಿರುತ್ತೆ, ನಿದ್ದೆ ಕಡಿಮೆ ಆಗೋದು ಅಲ್ವಾ. ಸೊ ಇನ್ನು ಮೆಂಟಲಿ ಗಮನಿಸಿದ್ರೆ ಇರ್ರಾಷನಲ್, ಇಂಪೇಷಂಟ್, ಪೇಷನ್ಸ್ ಕಮ್ಮಿ ಆಗಿರುತ್ತೆ ವಯಸ್ಸಾದವ್ರಿಗೆ ಜಾಸ್ತಿ, ಹೆಚ್ಚು ಕನ್ಫ್ಯೂಸ್ ಆಗಿರ್ತಾರೆ, ಮೃತ್ಯು ಕಡೆ ಹೋಗ್ತಿರೋದ್ರಿಂದ ಭಯಭೀತರಾಗಿರ್ತಾರೆ, ಇನ್ಸೆಕ್ಯೂರಿಟಿ ಫೀಲಿಂಗ್ ಇರುತ್ತೆ, ನೀವು ಗಮನಿಸಬೇಕಾದ್ರೆ ಅಲ್ವಾ. ಸೊ ಇದು ವಾತ ಇಂಬ್ಯಾಲೆನ್ಸ್ ಆದಾಗ ಬರುವಂತ ಕಾಯಿಲೆ. ಇನ್ನು ತುಂಬಾ ಇದೆ ಹೇಳಕೊಟ್ರೆ. ಇನ್ನು ಪಿತ್ತ ನೋಡೋಣ. ಒಂದು ವೇಳೆ ಪಿತ್ತವೇನಾದರೂ ಇಂಬ್ಯಾಲೆನ್ಸ್ ಆದರೆ ಕೋಪ ಜಾಸ್ತಿ ಬರುತ್ತೆ, ಇರಿಟೇಷನ್ ಜಾಸ್ತಿ ಮಾಡ್ಕೋತೀರಾ, ಪರ್ಫೆಕ್ಷನಿಸ್ಟ್ ಆಗಿರ್ತಾರೆ, ಮುಖದ ಮೇಲೆಲ್ಲ ಚಿತ್ರ ವಿಚಿತ್ರ ರಕ್ತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದು ಪಿತ್ತದ ಇಂಬ್ಯಾಲೆನ್ಸ್ ಇಂದ. ಯಾವುದರಿಂದ? ತುಂಬಾ ಜಾಸ್ತಿ ರಾತ್ರಿ ಎಲ್ಲ ಡ್ಯಾನ್ಸ್ ಮಾಡೋದು, ರಾತ್ರಿ ಎಲ್ಲ ಪಾರ್ಟಿ ಮಾಡೋದು, ಅತಿ ಹೆಚ್ಚಿನ ಖಾರ ಸೇವನೆ ಮಾಡೋದು ಅಲ್ವಾ, ಬ್ರೆಡ್ಡು, ಒಣಗಿರೋ ಪದಾರ್ಥಗಳನ್ನ ತಿನ್ನೋದು, ತುಂಬಾ ಕಾಂಪಿಟೇಷನ್ಗೆ ಹೋಗೋದು ಎಲ್ಲರ ಜೊತೆ ಅಲ್ವಾ. ಸೊ ವಿಪರೀತ ಟೆಂಪ್ರೇಚರ್, ವಾತಾವರಣದಲ್ಲಿ ಟೆಂಪ್ರೇಚರ್ ಅತಿಯಾದಾಗ್ಲೂ ಪಿತ್ತ ಜಾಸ್ತಿ ಆಗುತ್ತೆ. ಈಗ ಬೇಸಿಗೆ ಬರ್ತಾ ಇದೆಯಲ್ಲ, ಅವಾಗ ಪಿತ್ತ ಜಾಸ್ತಿ ಆಗುತ್ತೆ. ಆಗ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಏನು ಅಂತ ತಿಳ್ಕೊಂಡಿರ್ಬೇಕು. ಈ ಪಿತ್ತ ಜಾಸ್ತಿ ಆದಾಗ ತೀರಾ ರಾತ್ರಿ ಎಲ್ಲ ಮೊಬೈಲ್ ನೋಡ್ತಿರೋದು 100% ಪಿತ್ತನ ಜಾಸ್ತಿ ಮಾಡುತ್ತೆ. ಹೀಗೆ ಪಿತ್ತ ಜಾಸ್ತಿ ಆದಾಗಲೇ ರೋಗ ಬರೋದು. Inflammation in the body, indigestion and diarrhoea. ಮೊದಲನೇದಾಗಿ ಡಯರಿಯಾ ಅಂದ್ರೆ ನಿಮ್ಗೆ ಗೊತ್ತು, ಲೂಸ್ ಮೋಷನ್, ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಬಾಡಿಯಲ್ಲಿ ತುಂಬಾ ಶರೀರದಲ್ಲಿ ಹೆಚ್ಚಿನ ಹೀಟ್, ಶಾಖ ಜನರೇಟ್ ಆಗ್ಬಿಡುತ್ತೆ, heart burn, peptic ulcers, skin problems, ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ, ಗಾಲ್ ಬ್ಲಾಡರ್ ಸಂಬಂಧಪಟ್ಟ ತೊಂದರೆ, ಹೇರ್ ಅಂತೂ ಬಾಲ್ಡಿ ಆಗೋಗ್ಬಿಡ್ತೀರಾ ಅಲ್ವಾ, ರೈಟ್? ಪಿತ್ತ ಪ್ರಕೃತಿಯವರು, ಈಗ ನಾನು ಪಿತ್ತ ಪ್ರಕೃತಿ ಅಂತ ಅನ್ಕೊಂಡ್ರೆ ಬಹಳ ಬೇಗ ಬಾಲ್ಡಿ ಆಗೋ ಚಾನ್ಸಸ್ ಜಾಸ್ತಿ ಈ ಪಿತ್ತ ಇಂಬ್ಯಾಲೆನ್ಸ್ ಆದಾಗ, ಹೌದಾ? ಸೊ ಇವುಗಳನ್ನ ನೀವು ಗಮನಿಸಿ. ಈ ಹೀಗೆ ಇಷ್ಟ ಅಲ್ಲದೆ ಕೊನೆಯದಾಗಿ ಕಫಕ್ಕೆ ಬಂದ್ಬಿಡೋಣ. ಕಫ ಅಂತ ಪ್ರೊನೌನ್ಸ್ ಮಾಡ್ತೀವಿ. ಈ ಕಫ ಏನಾದರೂ ಜಾಸ್ತಿ ಆದರೆ, ಹೆಚ್ಚಿನ ಅಂದ್ರೆ ಆಹಾರದಿಂದ ಆಗಿರ್ಬೋದು ಅಥವಾ ವಾತಾವರಣದಲ್ಲಿ ಋತುಚರ್ಯೆ ಸರಿಯಾಗಿ ಇಲ್ಲದೆ ಇದ್ದಾಗ ಆಗಿರ್ಬೋದು, ಹಗಲು ಹೊತ್ತು ನಿದ್ದೆ ಹೊಡೆಯೋದು, ಹಗಲು ಹೊತ್ತು ಜಾಸ್ತಿ ನಿದ್ದೆ ಹೊಡೆಯೋದ್ರಿಂದನೇ ಎಲ್ಲರಿಗೆ ಇವತ್ತು ರೌಂಡ್ ರೌಂಡ್ ಡೆವಲಪ್ಮೆಂಟ್ ಆಗಿರೋದು, ದೊಡ್ಡ ದೊಡ್ಡ ಹೊಟ್ಟೆ ಬಂದಿರೋದು, ಗೊತ್ತಾಗ್ತಿದ್ಯಾ? ಸೊ ಕಫ ಜಾಸ್ತಿ ಅವರಲ್ಲಿ ಕೂತ್ಕೋತಾ ಇದೆ, ಟಾಕ್ಸಿನ್ಸ್ ಜಾಸ್ತಿಯಾಗಿ ಕೂತ್ ಬಿಡ್ತಾ ಇದೆ. ನೋಡಿ, diabetes, high blood pressure, heart disease, heart ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆಗಳು, ಕಾಯಿಲೆ ಬರ್ತಿರೋದೇ ಕಫ ಜಾಸ್ತಿ ಆಗೋದ್ರಿಂದ, ಇಂಬ್ಯಾಲೆನ್ಸ್ ಇಂದ. ಓವರ್ ವೇಟ್, ಒಬೆಸಿಟಿ ಇದೆಲ್ಲ ಇಲ್ಲಿಂದನೇ ಶುರುವಾಗೋದು. ಅದೇ ರೂಟ್ ಕಾಸ್. ಅಲ್ಲಿಂದಾನೇ ಹೈಪರ್ ಟೆನ್ಷನ್ ಅಂದ್ರೆ ಹೈ ಬ್ಲಡ್ ಪ್ರೆಷರ್ ಆಗಲಿ, ಮತ್ತೆ ಈ ಆರ್ಥರೈಟಿಸ್ ಇದೆಯಲ್ಲ, ಆ ಕಾಯಿಲೆ ಕೂಡ ಕಫದ ಇಂಬ್ಯಾಲೆನ್ಸ್ ಇಂದಾನೆ ಆಗೋದು. ಈಗ ಆ ಕಫ ಇಂಬ್ಯಾಲೆನ್ಸ್ ಎಲ್ಲೆಲ್ಲಿಂದ ಆಗತ್ತೆ ಅದನ್ನ ಮೊದಲೇ ಹೇಳಿದೆ. ಆ ಥರದ ಆಹಾರ ಪದಾರ್ಥಗಳನ್ನ ನೀವು ತಗೊಳ್ತೀರಾ ಹೆಚ್ಚು, ಕೋಲ್ಡ್ಸ್ ಹೆಚ್ಚು ನಿಮಗೆ ಮೂಗ್ನಲ್ಲಿ ಸೋರುತ್ತೆ ಕಫ. ಈಗ ನೋಡಿ, ನಾನು ವಾಸ್ತವದಲ್ಲಿ ಇವತ್ತು ಅದನ್ನು ಅನುಭವಿಸ್ತಾ ಇದ್ದೀನಿ. ಇದು ವಾತಾವರಣದ ಸೀಸನಲ್ ಚೇಂಜಸ್ ಇಂದ ಇದಾಗಿರೋದು, ಅದು ವ್ಯಕ್ತ ಆಗ್ತಿದೆ. ಆ ಕಫ ಶೇಖರಣೆ ಆಗಿರೋದು ಈ ಸೀಸನ್ ಚೇಂಜ್ ಆದಾಗ ಹೊರಗೆ ಬರುತ್ತೆ. ಅದಕ್ಕೇನೆ ಹಿಂದಿನ ಜನ ಶರನ್ನವರಾತ್ರಿ ಮತ್ತು ವಸಂತದ ನವರಾತ್ರಿಯಲ್ಲಿ ಉಪವಾಸ ಮಾಡಿ ಅಂತ ಹೇಳಿದ್ರು. ಈಗ ನನಗೆ ಒಂದ್ ಸ್ವಲ್ಪ ಮುಂಚಿತವಾಗಿ ಇದು ಕಾಣಿಸ್ಕೊಂಡಿದೆ, ವ್ಯಕ್ತ ಆಗಿದೆ. ಯಾಕೆಂದ್ರೆ ಸೀಸನ್ ಇಲ್ಲಿ ಈ ಜಾಗದಲ್ಲಿ, ನಾನು ಇರೋ ಜಾಗದಲ್ಲಿ ಆ ಒಂದು ಅಟ್ಮಾಸ್ಫಿಯರ್ ಚೇಂಜಸ್ ಬೇಗ ಆಗಿರೋದ್ರಿಂದ ಶೇಖರಣೆ ಆಗಿರೋ ಕಫ ಸಹಜವಾಗಿ ಹೊರಗೆ ಹೋಗ್ತಾ ಇದೆ ಈಗ. ಅದರ್ವೈಸ್ ವಸಂತ ಋತು ಶುರುವಾದಾಗ ಇದು ಎಲ್ಲರಿಗೂ ಕಂಡು ಬರುತ್ತೆ. ಹೆಚ್ಚಿನ ಕೋಲ್ಡ್ ಆಗತ್ತೆ, ಫ್ಲೂ ಆಗತ್ತೆ, ನಾಸ್ಟ್ರಿಲ್ ಸಂಬಂಧಪಟ್ಟದ್ದು, ಮೂಗಿಗೆ ಸಂಬಂಧಪಟ್ಟ ತೊಂದರೆಗಳು ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಅದಕ್ಕೆ ಬುದ್ಧಿವಂತಿಕೆಯಿಂದ ನಮ್ಮ ಹಿರಿಯರು ಈ ವಸಂತದ ನವರಾತ್ರಿಯಲ್ಲಿ ಉಪವಾಸವನ್ನ ಇಟ್ಟಿದ್ರು. ಹಾಗೆ ಶರನ್ನವರಾತ್ರಿ ಇದೆಯಲ್ಲ, ಮಳೆಗಾಲ ಮುಗ್ದಾಗ ಬರುತ್ತಲ್ಲ, ಅಲ್ಲೂ ಕೂಡ ಸೀಸನ್ ಚೇಂಜ್ ಆಗತ್ತೆ, ಆಗ್ಲೂ ಕಾಯಿಲೆಗಳು ಜಾಸ್ತಿ, ಆಗ್ಲೂ ಕೂಡ ಉದ್ದೇಶಪೂರ್ವಕವಾಗಿ ಉಪವಾಸವನ್ನ ಇಟ್ಟಿದ್ರು. ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಹಾಗಾದ್ರೆ ನಾವು ಮುಂದಿನ ಎಪಿಸೋಡ್ನಲ್ಲಿ ಏನ್ ಮಾಡಿದ್ರೆ ನಾವು ಈ ರೋಗಗಳಿಂದ ಹೊರಗೆ ಬರ್ಬೋದು, ಅದಕ್ಕೆ ಬೇಕು ಋತುಚರ್ಯೆ, ದಿನಚರ್ಯೆ ಮತ್ತು ಈಗ ನೋಡಿದ್ವಲ್ಲ ಈ ವಾತ ಪಿತ್ತ ಕಫಗಳನ್ನ ಬ್ಯಾಲೆನ್ಸ್ ಮಾಡುವಂತಹ ಉಪವಾಸದಂತಹ ಕೆಲವು ಕ್ರಿಯೆಗಳು, ಕೆಲವು ಪ್ರಕ್ರಿಯೆಗಳು, ಇವುಗಳ ಬಗ್ಗೆ ಗುಂಡು ಹೆಗ್ಡೆಯವರೇ ಮತ್ತೆ ಮುಂದೆ ಭೇಟಿಯಾದಾಗ ತಿಳ್ಕೊಳ್ಳೋಣ. ಏನಂತೀರಾ?
ಈ ವಾತ ಕಫಗಳನ್ನ ಬ್ಯಾಲೆನ್ಸ್.
ನಮಸ್ತೆ.